ಎಸ್ ಮಾರಪ್ಪ ವರ್ತೂರ್ ಅವರಿಂದ ಬಿಜೆಪಿ ಕಾರ್ಯಕರ್ತರಿಗೆ ಹೃತ್ಪೂರ್ವಕ ವಂದನೆಗಳು. ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷದಲ್ಲಿ ಇವರ ಸೇವೆ ಗುರುತಿಸಿ ಉತ್ತಮ ಸ್ಥಾನಮಾನ ಕೊಡಬೇಕು. ಎಸ್ ಮಾರಪ್ಪನವರ ಸೇವೆಗೆ ಗ್ರೇಟ್ ಎಂದ ಬಿಜೆಪಿ ಕಾರ್ಯಕರ್ತರು. ಎಸ್ ಮಾರಪ್ಪ ವರ್ತೂರ್ ಅವರು ಕಳೆದ 20 ವರ್ಷಗಳಿಂದ ಸತತವಾಗಿ ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿಯುತ್ತಿದ್ದು, ಈ ಬಾರಿ ಮಹದೇವಪುರ ಕ್ಷೇತ್ರದ ಎಂಎಲ್ಎ ಶ್ರೀಮಾನ್ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಈ ಬಾರಿ ಎಸ್ ಮಾರಪ್ಪನವರ ಸೇವೆಯನ್ನು ಗುರುತಿಸಿ ಕೆಎನ್ ಚಿಕ್ಕಣ್ಣ, ಶ್ರೀಧರ್, ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಬಿವಿ ಮಂಜುನಾಥ್ ಬೂತ್ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇದರಿಂದ ವರ್ತೂರು ಕ್ಷೇತ್ರದಲ್ಲಿ ಮಾರಪ್ಪನವರು ಅತಿ ಹೆಚ್ಚು ಹೆಸರುವಾಸಿಯಾಗಿದ್ದಲ್ಲದೆ ಚಿಂತಾಮಣಿ ತಾಲೂಕಿನಲ್ಲಿ ನ್ಯಾಯಾಲಯದಲ್ಲಿ ವಕೀಲರಾಗಿ ಕೆಲ ನೊಂದವರಿಗೆ ಸಹಾಯಕರಾಗಿ ಉತ್ತಮರು ಅನಿಸಿಕೊಂಡಿದ್ದಾರೆ. ಪಕ್ಷ ನಿಷ್ಠಾವಂತ ಎಸ್ ಮಾರಪ್ಪನವರನ್ನು ಪಕ್ಷ ಇನ್ನೂ ಹೆಚ್ಚಿನ ಜವಾಬ್ದಾರಿ ವಹಿಸಿ ಪಕ್ಷ ಸಂಘಟನೆಗಾಗಿ ದುಡಿಯಬೇಕೆಂದು ಮತದಾರರ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಆಶಯವಾಗಿದೆ. ಇವರಿಗೆ ಬೂತ್ ಅಧ್ಯಕ್ಷರನ್ನಾಗಿ ಮಾಡಲು ಬೆಂಬಲಿಸಿದ ಚಿಕ್ಕಣ್ಣ, ವರ್ತೂರು ಶ್ರೀಧರ್, ಬಳಗೆರೆ ರಾಜರೆಡ್ಡಿ, ಮೋಹನ್ ರೆಡ್ಡಿ, ಅಧ್ಯಕ್ಷರಾದ ವೆಂಕಟೇಶ್ ರೆಡ್ಡಿ, ಶಿವಮೂರ್ತಿ, ಬಾಲು ಇವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷದ ಶಾಸಕರಾದ ಅರವಿಂದ್ ಲಿಂಬಾವಳಿ, ಶ್ರೀಮತಿ ಮಂಜುಳಾ ಲಿಂಬಾವಳಿ ಹಾಗೂ ಬಿಜೆಪಿ ಪಕ್ಷಕ್ಕೆ ಶ್ರಮಿಸಿದ ಎಲ್ಲ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು, ಉನ್ನತ ಮಟ್ಟದಲ್ಲಿ ಶ್ರಮಿಸಿದ ನಾಯಕರುಗಳಿಗೆ ಹೃತ್ಪೂರ್ವಕ ವಂದನೆಗಳು.
ಭಾರತೀಯ ಜನತಾ ಪಾರ್ಟಿ. ಜೈ ಶ್ರೀರಾಮ್! ಜೈ ಬಜರಂಗಿ! ಜೈ ಬಜರಂಗಿ! ಜೈ ಬಜರಂಗಿ! ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ, ಅರವಿಂದ್ ಲಿಂಬಾವಳಿಗೆ, ಮಂಜುಳಾ ಅರವಿಂದ್ ಲಿಂಬಾವಳಿಗೆ. ಗೆಲ್ತಾರಪ್ಪ, ಗೆಲ್ತಾರೆ, ಗೆಲ್ತಾರಪ್ಪ, ಗೆಲ್ತಾರೆ. ಲೀಡಿಂಗ್ ಅಪ್ಪ ಲೀಡಿಂಗ್, ಲೀಡಿಂಗ್ ಅಪ್ಪ ಲೀಡಿಂಗ್. ಜೈ ಶ್ರೀರಾಮ್.